Kannadiga channel YTಯಿಂದ ಡಾಕ್ಟರ್ SS Tallur ಮಾಡುವ ವಂದನೆಗಳು. ಸ್ನೇಹಿತರೆ, ತಮ್ಮೆಲ್ಲರಿಗೂ ಸ್ವಾಗತ. ನಾನಿವತ್ತು ಒಬ್ಬ ಪವಾಡ ಪುರುಷನ ಒಂದು ಅದ್ಭುತವಾದಂಥ ಸಂಚಿಕೆಯೊಂದಿಗೆ Kannadiga channel YTಯ ಸಮಸ್ತ ವೀಕ್ಷಕರಿಗೆ ತಲುಪಿಸಲಿಕ್ಕೆ ಬಯಸಿದ್ದೇನೆ. ಯಾಕಂದರೆ ನಿಜಕ್ಕೂ ಕೂಡ ಭರತ ಭೂಮಿಯಲ್ಲಿ ಹಾಗೂ ಕರ್ನಾಟಕದ ಕನ್ನಡ ನಾಡಿನಲ್ಲಿ ಮಹಾಪುರುಷರಿಗೇನೂ ಕೊರತೆ ಇಲ್ಲ. ಆಗಿ ಹೋಗಿರ್ತಕ್ಕಂಥ ಮಹಾಪುರುಷರ ಒಂದು ಹೆಜ್ಜೆ ಗುರುತುಗಳು ನಮ್ಮ ನಡುವೆ ಈಗಲೂ ಕೂಡ ಅವು ಪವಾಡಗಳನ್ನು ಸೃಷ್ಟಿಸ್ತಾ ಇವೆ ಅನ್ನೋದಕ್ಕೆ ಸಾಕ್ಷಿಯಾದಂಥ ಸಾಕಷ್ಟು ಉದಾಹರಣೆಗಳನ್ನು ನಾವು ಕೊಡಬಲ್ಲೆವು. ಜೊತೆಗೆ ಅಂಥ ಮಹಾಪುರುಷರು, ಸತ್ಪುರುಷರು ಹಾಗೂ ಪವಾಡ ಪುರುಷರು ಬಾಳಿ ಬದುಕಿ ಈ ನಾಡಿನಲ್ಲಿ ಸಂಚಾರ ಮಾಡಿ ಅವರ ಒಂದು ಇರುವಿಕೆಯನ್ನು ಪ್ರದರ್ಶನ ಪಡಿಸಿದ್ದನ್ನು ಹಾಗೂ ಈಗಲೂ ಕೂಡ ಅವರು ನಮ್ಮ ನಡುವೆ ಇಲ್ಲದೆ ಇದ್ದರೂ ಕೂಡ ಅವರ ಒಂದು ಹೆಜ್ಜೆ ಗುರುತುಗಳು ಹಾಗೂ ಅವರು ಮಾಡುವಂಥ ಪವಾಡಗಳನ್ನು ಈಗಲೂ ಕೂಡ ನಾವು ನೋಡ್ತಾ ಇದ್ದೇವೆ. ಉದಾಹರಣೆಗಾಗಿ ನವಲಗುಂದದ ಶ್ರೀ ನಾಗಲಿಂಗ ಮಹಾಸ್ವಾಮಿಗಳು ಹಾಗೂ ಹುಬ್ಬಳ್ಳಿಯ ಸಿದ್ಧಾರೂಢರು ಹಾಗೂ ಸುಣದೋಳಿಯ ಜಡಿ ಸಿದ್ದೇಶ್ವರರು, ಮುರುಗೋಡದ ಮಹಾಂತ ಶಿವಯೋಗಿಗಳು ಹಾಗೂ ಇನ್ನು ಹಲವಾರು ಹಲವಾರು ಪವಾಡ ಪುರುಷರನ್ನು ನಾವು ಇವತ್ತಿಗೂ ಕೂಡ ಅವರನ್ನು ನಾವು ನೆನಪು ಮಾಡಿಕೊಳ್ತೀವಿ. ಅವರ ಒಂದು ಪಾದಕ್ಕೆ ಶರಣಾಗ್ತಾ ಇದ್ದೇವೆ. ಅವರ ಒಂದು ಕೃಪಾ ಕಟಾಕ್ಷಕ್ಕಾಗಿ ನಮ್ಮನ್ನು ನಾವು ಸಮರ್ಪಿಸಿಕೊಳ್ತಾ ಇದ್ದೇವೆ ಅನ್ನೋದಕ್ಕೆ ಸಾಕ್ಷಿಯಾದಂಥ ಒಂದು ಘಟನೆಯನ್ನು ಇವತ್ತು ನಾನು Kannadiga channel YTಯ ಸಮಸ್ತ ವೀಕ್ಷಕರಿಗೆ ಹೇಳಲಿಕ್ಕೆ ಹೆಮ್ಮೆ ಪಡ್ತೀನಿ. ಜೊತೆಗೆ ಕರ್ನಾಟಕದ ಕರುನಾಡಿನ ಹೆಮ್ಮೆಯ ಒಂದು ಕೊಡುಗೆ ಅಂತೇಳಿ ನಾನು ಈ ಸಂಚಿಕೆಯನ್ನು ಬಣ್ಣಿಸ್ತಾ ಇದ್ದೇನೆ. ಯಾಕಂದರೆ ಇದು ನಿಜಕ್ಕೂ ಕೂಡ ಅಚ್ಚರಿಯನ್ನು ಹುಟ್ಟಿಸಿದ್ರೂ ಕೂಡ ಆ ಒಂದು ಸಮಯದಲ್ಲಿ ಆ ಒಬ್ಬ ಪವಾಡ ಪುರುಷನ ಒಂದು ಸಾನ್ನಿಧ್ಯದಲ್ಲಿ ಬೆಳೆದಿರ್ತಕ್ಕಂಥ ಹಾಗೂ ಅವರ ನಡುವೆ ಜೀವಿಸಿರ್ತಕ್ಕಂಥ ಅವರ ಒಂದು ಸೇವೆಯನ್ನು ಮಾಡಿರ್ತಕ್ಕಂಥ ಒಬ್ಬ ಶ್ರೇಷ್ಠ ಭಕ್ತನ ಕುಟುಂಬ ಈಗಲೂ ಕೂಡ ನಮ್ಮ ನಡುವೆ ಇದೆ. ಆ ಕುಟುಂಬದ ಬಗ್ಗೆಯೂ ಕೂಡ ನಾನು Kannadiga channel YTಯ ವೀಕ್ಷಕರಿಗೆ ಹೇಳಲಿಕ್ಕೆ ಹೆಮ್ಮೆ ಪಡ್ತೀನಿ. ಜೊತೆಗೆ ನಾನು ಯಾವತ್ತೂ ಕೂಡ ಸತ್ಯವಾದ ಸಂಗತಿಗಳನ್ನೇ ಜನರಿಗೆ ತಲುಪಿಸುವ ಒಂದು ಸದುದ್ದೇಶದಿಂದ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ಇರೋದು ಕೂಡ ನಿಮಗೆ ಗೊತ್ತು. ಹೀಗಿರುವಾಗ ಯಾವತ್ತೂ ಕೂಡ ನಾನು ತಮಗೆ ನಿರಾಶೆಯನ್ನು ಉಂಟು ಮಾಡಲಿಕ್ಕೆ ಬಯಸೋದಿಲ್ಲ. ಯಾವತ್ತೂ ಕೂಡ ನಾನು ನಿಮ್ಮ ಒಂದು ಒಳ್ಳೆಯ ಮನಸ್ಸಿಗೆ ಹಿತವಾಗುವಂಥ ಒಂದು ಸಂಚಿಕೆಗಳನ್ನು ಮಾಡ್ತಾ ನಿಮ್ಮ ಒಂದು ಕಷ್ಟ ಕಾರ್ಪಣ್ಯಗಳನ್ನು ನಿವೇದಿಸಿಕೊಳ್ಳಲಿಕ್ಕೆ ನೀವು ನಾನು ತೋರಿಸಿರ್ತಕ್ಕಂಥ, ನಾನು ಹೇಳಿರ್ತಕ್ಕಂಥ ಸಂಚಿಕೆಯಲ್ಲಿ ಬರ್ತಿರ್ತಕ್ಕಂಥ ಆ ದೇವರಿಗೆ ನೀವು ನಿಮ್ಮ ಹರಕೆಗಳನ್ನು ಹೇಳಿಕೊಂಡ್ರೆ ನಿಮ್ಮೆಲ್ಲ ಹರಕೆಗಳು ಈಡೇರಲಿಕ್ಕೆ ಸಾಧ್ಯ ಅನ್ನುವಂಥ ಭಾವನೆಯೂ ಕೂಡ ನನ್ನದು. ಹೀಗಿರುವಾಗ ಪರೋಪಕಾರವನ್ನು ಯಾರು ಮಾಡ್ತಿರ್ತಾರೋ ಅವರಿಗೆ ದೇವರಿಗೂ ಯಾವಾಗಲೂ ಕೂಡ ಸಹಾಯ ಮಾಡ್ತಾನೆ ಅನ್ನೋದಕ್ಕೆ ಸಾಕ್ಷಿಯಾದಂಥ ಸಂಚಿಕೆ ಇವತ್ತಿನ ಸಂಚಿಕೆ ಅಂತೇಳಿ ನಾನು ಭಾವಿಸ್ತೀನಿ. ನಿಜಕ್ಕೂ ಕೂಡ ಕರ್ನಾಟಕದ ಕರುನಾಡಿನ ಜನತೆಗೆ ನಮ್ಮ ನಡುವೆ ಇದ್ದು ಬಾಳಿ ಬದುಕಿ ತಮ್ಮ ಆದರ್ಶಪ್ರಾಯವಾದಂಥ ಜೀವನವನ್ನು ನಮಗೆ ಕರುಣಿಸಿ ಅವರು ಹಾಕಿಕೊಟ್ಟಂಥ ಮಾರ್ಗದಲ್ಲಿ ನಮಗೆ ನಡೀಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿರ್ತಕ್ಕಂಥ ಮಹಾಪುರುಷರು ಮಹಾಪುರುಷರಿಗೇನು ಕೊರತೆ ಇಲ್ಲ. ಹೀಗಿರುವಾಗ ಅಂಥ ಮಹಾಪುರುಷರನ್ನು ನಾವು ಪ್ರಾತಸ್ಮರಣೀಯರಂತೇಳಿ ತಿಳ್ಕೊಳ್ಬೇಕು. ಅವರು ಹಾಕಿಕೊಟ್ಟಂಥ ಮಾರ್ಗದಲ್ಲಿ ನಡಿಬೇಕು. ಅವರ ಒಂದು ಸಾಮೀಪ್ಯದಲ್ಲಿ, ಅವರ ಒಂದು ಸನ್ನಿಧಾನದಲ್ಲಿ ನಾವು ನಮ್ಮನ್ನು ನಾವು ಇರುವಂತೆ ಪ್ರಯತ್ನ ಮಾಡಬೇಕು ಅನ್ನುವಂಥ ಒಂದು ಭಾವನೆಯೂ ಕೂಡ ನನ್ನದು. ಹೀಗಿರುವಾಗ ನಾವು ಆಸ್ತಿಕರು, ನಿಜಕ್ಕೂ ಕೂಡ ನಾವೆಲ್ಲರೂ ಕೂಡ ಆಸ್ತಿಕರು, ನಾಸ್ತಿಕರಲ್ಲ. ಹೀಗಿರುವಾಗ ಆಸ್ತಿಕರಾದಂಥ ಪ್ರತಿಯೊಬ್ಬರೂ ಕೂಡ ದೇವರ ನಾಮಸ್ಮರಣೆ, ಪವಾಡ ಪುರುಷರ ಒಂದು ಇರುವಿಕೆಯನ್ನು ತಿಳಿದುಕೊಂಡು ನಮ್ಮ ಬಾಳಿನಲ್ಲಿ ಅವರು ಹೇಳಿರ್ತಕ್ಕಂಥ ಮಾತುಗಳನ್ನು, ಅವರು ಹಾಕಿರ್ತಕ್ಕಂಥ ಹೆಜ್ಜೆ ಗುರುತುಗಳನ್ನು ನಾವು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡ್ರೆ, ಅವನ್ನು ನಾವು ಪರಿಪಾಲನೆ ಮಾಡಿಕೊಂಡು ಬಂದರೆ ನಮ್ಮ ಜೀವನ ನಿಜಕ್ಕೂ ಕೂಡ ಪಾವನ ಆಗುವುದರಲ್ಲಿ ಸಂದೇಹವಿಲ್ಲ. ಹೀಗಿರುವಾಗ ನಾನು ಇವತ್ತಿನೇ ಈಗ ತಾನೇ ಈಗ ಒಂದು 10 ನಿಮಿಷದ ಹಿಂದೆ ಕೇಳಿ ತಿಳಿದಿರ್ತಕ್ಕಂಥ ಒಂದು ಸತ್ಯವಾದಂಥ ಘಟನೆಯನ್ನು ಹಾಗೂ ಈಗಲೂ ಕೂಡ ಆ ಸ್ಥಳದಲ್ಲಿ ಸದ್ಭಕ್ತರು ದೊಡ್ಡ ಪ್ರಮಾಣದ ಜಾತ್ರೆಯನ್ನು ಮಾಡ್ತಿರ್ತಕ್ಕಂಥ ಒಂದು ಸ್ಥಳದ ಮಹಿಮೆಯನ್ನು ಕೂಡ ಈ ಸಂದರ್ಭದಲ್ಲಿ ನಾನು kannadiga channel YTಯ ವೀಕ್ಷಕರಿಗೆ ತಿಳಿಸಲಿಕ್ಕೆ ಸಂತೋಷ ಪಡ್ತೀನಿ. ಯಾಕಂದರೆ ಇದು ಬೆಳಗಾವಿ ಜಿಲ್ಲೆಯ ಸವದತ್ತಿ ತಾಲೂಕಿನ ಹಿರೇಬೂದನೂರು ಅನ್ನುವಂಥ ಒಂದು ಗ್ರಾಮ. ಈ ಗ್ರಾಮದಲ್ಲಿ ನನಗೂ ಕೂಡ ಈ ಹಿರೇಬೂದನೂರು ಹಾಗೂ ಕುಟ್ರನಟ್ಟಿ, ಓಬಲ್ದಿನ್ನಿ, ಚಿಕ್ಕ ಬೂದನೂರು ಹೀಗೆ ಹಲವಾರು ಊರುಗಳು ಕೂಡ ನನ್ನ ಸಂಪರ್ಕದಲ್ಲಿ ಇವೆ. ಯಾಕಂದರೆ ನಾನು ಕೂಡ ಮೊದಲು ಆ ಊರಿನಲ್ಲಿ ಸುಮಾರು 4-5 ವರ್ಷಗಳ ಕಾಲ ಆ ಒಂದು ಊರಿನ ಜನರ ಸಂಪರ್ಕದಲ್ಲಿ ಜೀವಿಸಿದ್ದಂಥವನು. ಹೀಗಿರುವಾಗ ನನಗೆ ಆಗಿನ ಸಮಯದಲ್ಲಿ ಈ ಒಬ್ಬ ಪವಾಡ ಪುರುಷನ ಒಂದು ಅಷ್ಟೊಂದು ನನಗೆ ಮಾಹಿತಿ ಇರಲಿಲ್ಲ. ಹೀಗಿರುವಾಗ ಆಗ ನನ್ನ ಒಂದು ಮಾಹಿತಿಯನ್ನು ನನಗೆ ಈಗಿರ್ತಕ್ಕಂಥ ಮಾಹಿತಿ ಆವಾಗ ಇದ್ದಿದ್ದರೆ ನಿಜಕ್ಕೂ ಕೂಡ ನನ್ನ ಜೀವನ ಸಾರ್ಥಕವಾಗ್ತಿತ್ತು ಅನ್ನುವಂಥ ಒಂದು ಭಾವನೆಯು ನನ್ನದು. ಆದರೂ ಕೂಡ ನನ್ನ ಅಲ್ಲಿಯ ಹಲವಾರು ಸ್ನೇಹಿತರು, ಅಲ್ಲಿ ಇರ್ತಕ್ಕಂಥ ಭೀಮ್ನಾಯಕ್ ನಾಯ್ಕರ್ ಅನ್ನೋರು, ಯಾಕಂದರೆ ಅವರು ಅಲ್ಲಿ ಹಿರೇಬುದ್ನೂರು ಗ್ರಾಮ ಪಂಚಾಯಿತಿಯ ಒಬ್ಬ ಲೈಬ್ರರಿಯನ್ನಾಗಿ ಕೆಲಸ ಮಾಡ್ತಾಯಿದ್ದಾರೆ. ಅವನು ನನಗೆ ಚಿಕ್ಕ ಸಹೋದರ ಇದ್ದಂತೆ. ಅವನಿಗೆ ನಾನು ಇವತ್ತು ಫೋನ್ ಮುಖಾಂತರ ಮಾತನಾಡಿದಾಗ, ನಿಮ್ಮಲ್ಲಿ ಬಾಳು ಮಾಮಾರು ಬರ್ತಿದ್ರೇನಪ್ಪ ಅಂತ ಕೇಳಿದೆ. ಹೌದು, ಬರ್ತಿದ್ರಲ್ರಿ, ಇಲ್ಲಿ ಅವರು ಇದ್ದ ಕುಳಿತು ಇಲ್ಲಿ ಸಾಕಷ್ಟು ಪವಾಡಗಳನ್ನು ಮಾಡಿದ್ದಾರೆ. ಅವರ ಪವಾಡಗಳ ಬಗ್ಗೆ ನಿಮಗೆ ನಾನು ಹೇಳ್ತೀನಿ, ನೀವು ಬರ್ರಿ ಊರಿಗೆ ಅಂತಂದ. ಇಲ್ಲ, ನಾನು ಇವತ್ತು ಅವ್ರ ಬಗ್ಗೆ ಒಂದು ಸ್ವಲ್ಪ ಸಂಕ್ಷಿಪ್ತ ಮಾಹಿತಿಯನ್ನು ನನ್ನ ವಾಹಿನಿಯಲ್ಲಿ ತಿಳಿಸಿಕೊಡಲಿಕ್ಕೆ ಬಯಸಿದ್ದೀನಿ. ಅದಕ್ಕಾಗಿ ಅವರ ಒಂದು ಮಾಹಿತಿಯನ್ನು ನೀವು ನನಗೆ ನೀಡ್ರಿ ಅಂತ ಕೇಳಿದಾಗ, ಇಲ್ಲ, ಅಲ್ಲಿ ಇರ್ತಕ್ಕಂಥ ಸೂರಣ್ಣವರ ಮನೆತನದ ಬಗ್ಗೆ ಸ್ವಲ್ಪ ಹೇಳಿದರು. ಸೂರಣ್ಣವರ ಮನೆತನದಲ್ಲಿ ಇರ್ತಕ್ಕಂಥ ಸಂತ ಮಹಾರಾಜ ಅಂತಾರೆ ಅವ್ರಿಗೆ. ಯಾಕಂದರೆ ಬಾಳು ಮಾಮರ ಶಿಷ್ಯನಾಗಿ ಅವರ ಜೊತೆಗೆ ಒಡನಾಟವನ್ನು ಇಟ್ಕೊಂಡಿರ್ತಕ್ಕಂಥ ಒಬ್ಬ ಸಂತ ಮಹಾರಾಜ ಅಂತಾರೆ. ಅವರೇ ಈಗ ಅಲ್ಲಿ ಬಾಳು ಮಾಮರ ಗದ್ದುಗೆಯನ್ನು ಪೂಜೆ ಮಾಡ್ತಾರೆ. ಅವರ ತಮ್ಮ ಗುರುಪಾದಪ್ಪ ಅವರು ಕೂಡ ಬಾಳು ಮಾಮರನ್ನು ನೋಡಿದ್ದಾರೆ, ಅವರ ಕುರಿಗಳನ್ನು ಕಾಯ್ದಿದ್ದಾರೆ. ಆಮೇಲೆ ಅವರ ದೊಡ್ಡಪ್ಪ ಚಂಡಿಕಪ್ಪ ಅಂತ ಅವ್ರ ಹೆಸರು, ಅದು ಚಂದಪ್ಪ ಅಂತೇಳಿ ಅವ್ರು ಕರೆದಿರ್ಬೋದು, ಆದರೆ ಅವರ ಹೆಸರು ಚಂಡಿಕಪ್ಪ. ಚಂಡಿಕಪ್ಪ ಬಾಳು ಮಾಮರ ಕುರಿಗಳಿಗೆ ಮಾಟ ಮಂತ್ರಗಳನ್ನು ಮಾಡಿ ಸುಮಾರು 300ರಿಂದ 400 ಕುರಿಗಳನ್ನು ಕೊಂದಂಥ ಒಬ್ಬ ಮಾಟಗಾರ. ಆದರೂ ಕೂಡ ಅವು ಯಾಕೆ ಹಿಂಗೆ ಮಾಡಿದಂತಂದ್ರೆ, ನಮಗೆ ಬಾಳು ಮಾಮನ ಆಶೀರ್ವಾದ ಬೇಕು, ನಾವು ಹಿಂಗೆ ಇದ್ರೆ ನಮ್ಗೆ ಅವ್ರು ಬಾಳು ಮಾಮ ಆಶೀರ್ವಾದ ಮಾಡೋದಿಲ್ಲ, ಅವರ ಕುರಿಗಳಿಗೆ ನಾವು ಏನಾದರೂ ಧೋಕಾ ಮಾಡಿದರೆ ನಮಗೆ ಆಶೀರ್ವಾದ ಮಾಡ್ತಾರೆ ಅನ್ನುವಂಥ ಒಂದು ಉದ್ದೇಶದಿಂದ ಮಾಟ ಮಂತ್ರಗಳನ್ನು ಮಾಡಿ ಇವರ ಬಾಳು ಮಾಮರ ಕುರಿಗಳನ್ನು ಅವನು ಸಾಯಿಸಿದ. ಆ ಸಮಯದಲ್ಲಿ ಬಾಳು ಮಾಮರ ಒಂದು ಕೃಪಾ ಕಟಾಕ್ಷ ಇವರ ಮೇಲೆ ಬಿತ್ತು, ಸೂರಣ್ಣವರ ಮನೆತನದ ಮೇಲೆ ಬಿತ್ತು. ಈಗಲೂ ಕೂಡ ಸೂರಣ್ಣವರ ಮನೆತನ ನಿಜಕ್ಕೂ ಕೂಡ ಶ್ರೀಮಂತನೂ ಅಲ್ಲ, ಈ ಕಡೆ ಬಡವರನೂ ಅಲ್ಲ. ಅನ್ನ ಹಾಗೂ ಉಡಲಿಕ್ಕೆ ತೊಡಲಿಕ್ಕೆ ಯಾವುದಕ್ಕೂ ಕೂಡ ಕೊರತೆ ಇಲ್ಲದಂತೆ ಜೀವಿಸ್ತಿರ್ತಕ್ಕಂಥ ಒಂದು ಕುಟುಂಬ ಈ ಸೂರಣ್ಣವರ ಕುಟುಂಬ. ಹಾಗೂ ಬಾಳು ಮಾಮಾರೇ ಅವರಿಗೆ 400 ರೂಪಾಯಿಗೊಂದು ಎಕರೆಯಂತೆ 2 ಎಕರೆ ಜಮೀನನ್ನು ಕೊಡಿಸಿದ್ದಾರೆ. ಆ ಜಮೀನು ಡೋರಿ ಡೋರಿ ಇಲ್ಲ ಅಲ್ಲ, ಅದೊಂದು ಭೀಕರ ಬರಗಾಲದಲ್ಲಿ ಅಂದರೆ 62ರಲ್ಲಿ ಬಿದ್ದಂಥ ಭೀಕರ ಬರಗಾಲದಲ್ಲಿ 2 ಎಕರೆ ಜಮೀನಿನಲ್ಲಿ 35 ಮೂಟೆ, ಅಂದರೆ ನಮ್ಮ ಕಡೆ ಚೀಲ ಅಂತಾರೆ, 35 ಚೀಲಗಳ ಜೋಳದ ರಾಶಿ ಆದಂಥ ಒಂದು ಪವಾಡವೂ ಕೂಡ ನಡೆದಿದೆ. ಹಾಗೂ ಇವರಿಗೆ ಅವರು ಬಾಳು ಮಾಮರು 80 ರೂಪಾಯಿ ಕೊಟ್ಟು ಕೊಡಿಸಿದಂಥ ಆಕಳವೂ ಕೂಡ ಇವರಲ್ಲಿ ಇತ್ತು. ಈಗ ಅದು ಇಲ್ಲ. ಅದನ್ನು ಅವರು ನಿಮ್ಮ ಹೊಲದಲ್ಲಿಯೇ ಅದನ್ನು ದಫನ ಮಾಡಿರಿ, ಅಲ್ಲಿ ಸಮಾಧಿ ಮಾಡಿರಿ ಅಂತ ಹೇಳಿದಾಗ ಆ ಒಂದು ಆಕಳವನ್ನು ಎತ್ತನ್ನು ಅವರ ಒಂದು ಜಮೀನಲ್ಲಿ ಸಮಾಧಿ ಮಾಡಿದರು. ಆವತ್ತಿನಿಂದ ಇವತ್ತಿನವರೆಗೂ ಸುವರ್ಣವರ ಕುಟುಂಬ ಹಿರೇಬೂದನೂರಿನಲ್ಲಿ ನಿಜಕ್ಕೂ ಕೂಡ ಸಂತೃಪ್ತಿಯಿಂದ ಜೀವನ ಮಾಡ್ತಿರ್ತಕ್ಕಂಥ ಕುಟುಂಬ. ಇಂಥ ಕುಟುಂಬ ಸಾಕಷ್ಟು ಇವೆ. ಕರ್ನಾಟಕ ಹಾಗೂ ಮಹಾರಾಷ್ಟ್ರದಲ್ಲಿ ಸಾಕಷ್ಟು ಕುಟುಂಬಗಳಿವೆ. ಆ ಬಾಳು ಮಾಮರ ಕೃಪಾ ಕಟಾಕ್ಷದಿಂದ, ಅವರ ಒಂದು ಆಶೀರ್ವಾದದಿಂದ ಪ್ರತಿಯೊಬ್ಬರು ಕೂಡ ಸುಖ, ಸಂತೋಷ, ನೆಮ್ಮದಿಯನ್ನು ಕಂಡುಕೊಂಡಿದ್ದಾರೆ ತಮ್ಮ ಜೀವನದಲ್ಲಿ. ಹೀಗಿರುವಾಗ ಅವರೆಲ್ಲರಿಗೂ ಕೂಡ ಮಾದರಿಯಾಗುವಂತೆ ಬಾಳು ಮಾಮರನ್ನು ನಾವು ನೋಡಿಲ್ಲ, ನೀವು ನೋಡಿಲ್ಲ. ಆದರೆ ಅವರ ಕುಟುಂಬ, ಬಾಳು ಮಾಮರ ಸೇವೆಯನ್ನು ಮಾಡಿರ್ತಕ್ಕಂಥ ಆ ಕುಟುಂಬಗಳ ಒಂದು ಪರಿಚಯವನ್ನು ಮಾಡಿಕೊಂಡು ಅವರ ಸೇವೆಯನ್ನು ನಾವು ಮಾಡಿದರೂ ಕೂಡ ನಮಗೆ ಜೀವನ ಪಾವನ ಆಗುತ್ತೈತಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸುವುದಕ್ಕೆ ತತ್ಪೂರ್ವದಲ್ಲಿ Kannadiga channel YT, ಇದು ನಿಮ್ಮೆಲ್ಲರ ಚಾನಲ್ಲು, ಸಮಸ್ತ ಕನ್ನಡಿಗರ ಚಾನಲ್ಲು Kannadiga channel YTಗೆ ಇಲ್ಲಿವರೆಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಈ ಒಬ್ಬ ಬಾಳುಮಾಮ ಮಹಾನ್ ಪವಾಡ ಪುರುಷನ ಒಂದು ಈ ಸಂಚಿಕೆಯನ್ನು ನಾಡಿನಾದ್ಯಂತ ತಲುಪಿಸ್ರಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸಿ ನಾಳಿನ ಸಂಚಿಕೆಯೊಂದಿಗೆ ತಮ್ಮ ಜೊತೆಗೆ ಹಾಜರಾಗ್ತೀನಿ. ಅಲ್ಲಿವರೆಗೂ ನನ್ನ ನಮಸ್ಕಾರ, ನಮಸ್ಕಾರ, ನಮಸ್ಕಾರ.